ಈ ಭಾಗದ ನೇತೃತ್ವ ವಹಿಸಿದಿರಿ ಭಾಜಪ ಪಾರ್ಟಿಯಿಂದ. ನಮ್ಮ ಭಾಜಪ ಪಾರ್ಟಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಶೋಭಕ್ಕ ಅವರಿಗೆ ಹೆಚ್ಚು ಬಹುಮತಗಳಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಡೀ Dasarahalli ಕ್ಷೇತ್ರದಲ್ಲಿ ಹೆಚ್ಚು ಮತಗಳನ್ನು ಕೊಟ್ಟು ಶೋಭಕ್ಕ ಅವ್ರನ್ನ ವಿಜಯ ಪತಾಕೆ ಹಾರಿಸೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಆಪೋಸಿಟ್ ಕಾಂಗ್ರೆಸ್ ಪಾರ್ಟಿ ಯಾರು ನಿಂತಿದ್ದಾರೆ ಕ್ಯಾಂಡಿಡೇಟ್ ಅನ್ನೋದೇ ಜನಗಳಿಗೆ ಗೊತ್ತೇ ಇಲ್ಲ. ಇಲ್ಲಿ ಅಬ್ಬಿಗೆರೆಯಲ್ಲಿ 11 ಬೂತ್ ಇದೆ. 11ಕ್ಕೆ 11 ಬೂತನು ನಾವು ವಿಜಯ ಪತಾಕಿ ಲೀಡ್ ತಗೊಂತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಅಬ್ಬಿಗೆರೆ ಬಿಜೆಪಿ ಕಾರ್ಯಕರ್ತರು ಪ್ರತಿಯೊಬ್ಬರು ಸುಮಾರು 400ರಿಂದ 500 ಜನ ಕಾರ್ಯಕರ್ತರು ಬೆಳಗ್ಗೆ 4 ಗಂಟೆಯಿಂದ ನಿರಂತರ ಓಡಾಡ್ತಾ ಇದ್ದಾರೆ. ಸುಮಾರು ಈ ಒಂದು ತಿಂಗಳಿಂದ ಕ್ಯಾನ್ವಾಸ್ ಮಾಡಿದ್ದಾರೆ. ಮನೆ ಮನೆಗೂ ಪ್ರತಿಯೊಬ್ಬರು ಮೋದಿಜಿ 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 ಅಂತ ಇದ್ದಾರೆ. ಅವರೇ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ. ನಮ್ಮ HD ದೇವೇಗೌಡರು, ನಮ್ಮ BS ಯಡಿಯೂರಪ್ಪಾಜಿ ಅವರು, ನಮ್ಮ ಶಾಸಕರಾದ ಎಸ್ ಮುನ್ರಾಜಣ್ಣನವರು ಬಹಳ ನಮ್ಗೆ ಸಪೋರ್ಟ್ ಮಾಡಿ ಈ ಮಟ್ಟಕ್ಕೆ ತಂದಿದ್ದಾರೆ. ಮೋದಿಜಿ ಅವರು ಇಲ್ಲದೆ ಇರೋದನ್ನ ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ. ಇವತ್ತೇನಾದ್ರೂ ನಾವು ಜೀವಂತವಾಗಿ ಇರೋದಕ್ಕೆ ಅವರು ಒಬ್ರು ಕಾರಣ. ಯಾಕೆಂದ್ರೆ ಕೋವಿಡ್ ಲಸಿಕೆ ಕೊಟ್ಟವರು ಆ ಮಹಾತ್ಮ. ಏನಿದ್ರು ಮೋದಿಜಿ ಅವರು ಇಲ್ಲದೆ ಇದ್ರೆ ಪ್ರಪಂಚದಲ್ಲಿ ಭಾರತ, ನಮ್ಮ ಇಂಡಿಯಾ, ನಮ್ಮ ಭಾರತ ಕಾಣಿಸೋದೇ ಇಲ್ಲ. ಯಾಕೆಂದ್ರೆ ಅವರು ಆ ರೀತಿ ನಮ್ಮ ಯಾವುದೇ ದೇಶಕ್ಕೆ ಹೋದ್ರು ರೆಡ್ ಕಾರ್ಪೆಟ್ ಇವತ್ತು ಹಾಸ್ಪಿಟಲ್ ಕರೀತಾ ಇದ್ದಾರೆ. ಅವರ ರೆಡ್ ಕಾರ್ಪೆಟ್ ಹಾಸ್ತಾ ಇರೋದು ಮೋದಿಜಿ ಅವ್ರ ಕಾರಣದಿಂದ. ಇವತ್ತೇನಾದ್ರೂ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಎಲ್ಲ ಮಾಡರ್ನ್ ಟೆಕ್ನಾಲಜಿ ಯೂಸ್ ಮಾಡಿ ಇವತ್ತು ಇಂಡಿಯಾ ಲೆವೆಲ್ನ ಒಂದು ಗ್ಲೋಬಲ್ ಲೆವೆಲ್ಗೆ ತಗೊಂಡೋಗಿರೋರು ನಮ್ಮ ಮೋದಿಜಿ ಮಾತ್ರ.